ಸಂವಿಧಾನದ ಪ್ರಕಾರ ಮೀಸಲಾತಿ ಸೌಲಭ್ಯ ಪಡೆಯುತ್ತಿರುವ ಪರಿಶಿಷ್ಟರೆಲ್ಲ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಧರ್ಮದ ಕಾಲಂನಲ್ಲಿ ಬೌದ್ಧ ಎಂದು ಬರೆಸಬೇಕು, ಇದರಿಂದ ಮೀಸಲಾತಿ ರದ್ದಾಗುವುದಿಲ್ಲ ಎಂದು ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಘಟನಾ ಸಂಚಾಲಕ ರಮೇಶ ಡಾಕುಳಗಿ ಅವರು ಮಾತನಾಡಿ ತಿಳಿಸಿದ್ದಾರೆ. ಧರ್ಮ ಕಾಲಂನಲ್ಲಿ ಬೌದ್ಧ, ಜಾತಿ ಹೊಲೆಯ, ಛಲವಾದಿ, ಮಾದಿಗ ಎಂದು ದಾಖಲಿಸಿದರೆ ದಲಿತರಿಗೆ ಪರಿಶಿಷ್ಟ ಜಾತಿ ಮೀಸಲಾತಿ ಸೌಲಭ್ಯ ರದ್ದಾಗುವುದಿಲ್ಲ. ಈ ಬಗ್ಗೆ ಕೇಂದ್ರ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸಂವಿಧಾನಕ್ಕೆ ತಿದ್ದುಪಡಿ ತಂದಿದೆ. ಪರಿಶಿಷ್ಟ ಜಾತಿಯಿಂದ ಬೌದ್ಧ ಧರ್ಮಕ್ಕೆ ಮತಾಂತರ ಹೊಂದಿದರೆ ಅವರ ಶೈಕ್ಷಣಿಕ, ಉದ್ಯೋಗ ಮತ್ತು ರಾಜಕೀಯ ಮೀಸಲಾತಿ ರದ್ದಾಗದೆ ಯಥಾವತ್ತಾಗಿ ಮುಂದುವರಿಯುತ್ತದೆ. ಕೇಂದ್ರ ಸರ್ಕಾರದ ಈ ಆದೇಶಕ್ಕೆ ಪೂರಕವಾಗಿ ವಿವಿಧ ರಾಜ್ಯ ಸರ್ಕಾರಗಳು ಮರು ಆದೇಶ ಹೊರಡಿಸಿ ಪರಿಶಿಷ್ಟ ಜಾತಿಯ ಬೌದ್ಧರಿಗೆ ಮೀಸಲಾತಿ ಸೌಲಭ್ಯ ನೀಡುತ್ತಾ ಬಂದಿದೆ. ಆದ ಕಾರಣ ದಲಿತರು ಗೊಂದಲಕ್ಕೆ ಒಳಗಾಗಬಾರದು ಎಂದು ನಗರದಲ್ಲಿ ಕರೆದ ಸುದ್ದಿಗೋಷ್ಠಿಯ ಮೂಲಕ ಮನವಿ ಮಾಡಿದರು. ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರುವ ನೂರ ಒಂದು ಜಾತಿ ಜನಾಂಗದವರು ಧರ್ಮದ ಕಾಲಂನಲ್ಲಿ ಬೌದ್ಧ, ಜಾತಿ ಕಾಲಂನಲ್ಲಿ ಹೊಲೆಯ, ಮಾದಿಗ ಎಂಬಿತ್ಯಾದಿ ಜಾತಿಗಳ ಹೆಸರು ಬರೆಸಬೇಕು. ಉಪಜಾತಿಗಳಲ್ಲಿ ಸಹ ಜಾತಿಯಲ್ಲಿರುವಂತೆ ಹೊಲೆಯ, ಛಲವಾದಿ, ಮಾದಿಗ, ಭೋವಿ, ವಡ್ಡರ್, ಲಮಾಣಿ ಇತ್ಯಾದಿ ಪದಗಳನ್ನು ಬರೆಸಬೇಕು ಎಂದು ಈ ಮೂಲಕ ಮಾತನಾಡಿ ತಿಳಿಸಿದರು. ಬೆಂಗಳೂರಿನಲ್ಲಿ ಇತ್ತೀಚೆಗೆ ನಡೆದ ಬೌದ್ಧ ಸಂಘ ಸಂಸ್ಥೆಗಳು, ಬೌದ್ಧ ಉಪಾಸಕರು, ದಲಿತ ಸಂಘಟನೆಗಳ ಪ್ರಮುಖರ ಸಭೆಯಲ್ಲಿ ಈ ತೀರ್ಮಾನಕ್ಕೆ ಬರಲಾಗಿದೆ. ರಾಜ್ಯದಾದ್ಯಂತ ಜನಜಾಗೃತಿ ಮೂಡಿಸಲು ರಾಜ್ಯ ಮಟ್ಟದಲ್ಲಿ ಅಖಿಲ ಕರ್ನಾಟಕ ಬೌದ್ಧ ದಾಖಲಾತಿ ಆಂದೋಲನ ಸಮಿತಿ ರಚಿಸಲಾಗಿದೆ. ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟದ ಸಭೆಯಲ್ಲಿ ಸಹ ಧರ್ಮ ಬೌದ್ಧ ಹಾಗೂ ಜಾತಿ ಹೊಲೆಯ, ಛಲವಾದಿ ಎಂದು ದಾಖಲಿಸಲು ನಿರ್ಣಯಿಸಲಾಗಿದೆ ಎಂದು ತಿಳಿಸಿದರು. ಸಮಿತಿ ಜಿಲ್ಲಾ ಸಂಚಾಲಕ ತುಕಾರಾಮ ಲಾಡ್ಕರ್, ಪ್ರಮುಖರಾದ ರಮೇಶ್ ಮಂದಕನಹಳ್ಳಿ, ಶಿವರಾಜ ಲಾಡ್ಕರ್, ವಿಠಲ್ ಲಾಡ್ಕರ್, ರಾಜ್ಕುಮಾರ್ ಚಂದನ್, ಅಂಕುಶ್ ಡಾಂಗೆ, ಅಂಬರೀಶ್ ಅತಿವಾಳ್, ರವೀಂದ್ರ ಬಾಲ್ಗಿ ಸೇರಿದಂತೆ ಇನ್ನಿತರರು ಇದ್ದರು.
ಕರ್ನಾಟಕ ಬೌದ್ಧ ದಾಖಲಾತಿ ಆಂದೋಲನ ಸಮಿತಿ ಮತ್ತು ದಲಿತ ಸಂಘರ್ಷ ಸಮಿತಿ ಸಂಘಟನೆಗಳ ಒಕ್ಕೂಟ ಕಳೆದ ಹದಿಮೂರನೇ ತಾರೀಕು ಬೆಂಗಳೂರಿನಲ್ಲಿ ಒಂದು ಸಭೆ ಸೇರಿ ನಾಗಸೇನ ಬುದ್ಧವಿಹಾರದಲ್ಲಿ ಆ ಸಭೆಯಲ್ಲಿ ತೆಗೆದುಕೊಂಡಂಥ ರಾಜ್ಯದಂಥ ಎಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ದಲಿತ ಸಂಘಟನೆಗಳು ಮತ್ತು ಬೌದ್ಧ ಸಂಘಟನೆಗಳು ಸೇರಿ ಒಂದು ತೀರ್ಮಾನವನ್ನು ತೆಗೆದುಕೊಳ್ತವೆ. ಮತ್ತು ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮೊನ್ನೆ ಕರ್ನಾಟಕ ರಾಜ್ಯ ಬಲಗೈ ಜಾತಿಗಳ ಒಕ್ಕೂಟ
ಅಂಬೇಡ್ಕರ್ ಭವನ್.
ಅಂಬೇಡ್ಕರ್ ಭವನದಲ್ಲಿ ಬೆಂಗಳೂರು ನಮ್ಮ ಮೈಸೂರಿನ ಸ್ವಾಮೀಜಿಗಳಾದಂಥ ಡ್ಯಾನ್ ಪ್ರಕಾಶ್ ಅವರ ಒಂದು ನೇತೃತ್ವದಲ್ಲಿ ಕೆಲವೊಂದು ನಿರ್ಣಯಗಳನ್ನು ತೆಗೆದುಕೊಳ್ಳಲಾಗಿದೆ.
ಜ್ಞಾನಪ್ರಕಾಶ್.
ಆ ಒಂದು ನಿರ್ಣಯಗಳನ್ನು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ತುರ್ತಾಗಿ ಒಂದು ಜನಾಂದೋಲನದ ರೀತಿಯಲ್ಲಿ ಎಲ್ಲ ಒಂದು ಜನಜಾಗೃತಿಯನ್ನು ಮೂಡಿಸೋಕ್ಕೋಸ್ಕರ ಕೂಡಲೇ ಮಾಧ್ಯಮಗಳ ಅದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಈ ಸುದ್ದಿಯನ್ನು ಎಲ್ಲ ಜಿಲ್ಲೆ ಜನರಿಗೆ ಕೊಂಡೊಯ್ಯಬೇಕಂತಕ್ಕಂಥ ತೀರ್ಮಾನದೊಂದಿಗೆ ಇವತ್ತು ಕೆಲವು ನಮ್ಮ ತುರ್ತಾಗಿ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ತುಕಾರಾಮ್ ಲಾಡ್ಕರ್ ಅವರ ಒಂದು ಸಂಘಟನೆಯ ಒಂದು ತುರ್ತು ಕರೆ ಮೇರೆಗೆ ನಾವೆಲ್ಲ ಬಂದು ಇನ್ನೂ ಕೂಡ ನಾಳೆ ನಾಡಿದ್ದು ಇನ್ನೂ ಅನೇಕ ದಲಿತ ಸಂಘಟನೆಗಳು, ಬೌದ್ಧ ಸಂಘಟನೆಗಳೆಲ್ಲ ಸೇರಿ ಇನ್ನೂ ಪತ್ರಿಕಾಗೋಷ್ಠಿ ಮಾಡೋರಿದ್ದಾರೆ. ಅದು ಇವತ್ತು ದಲಿತ ಸಂಘರ್ಷ ಸಮಿತಿ ಒಕ್ಕೂಟದ ಈ ಅಡಿಯಲ್ಲಿ ಇವತ್ತೆಲ್ಲ ನಮ್ಮ ದಲಿತ ಸಂಘರ್ಷ ಸಮಿತಿ ಸಂಬಂಧಪಟ್ಟಂಥ ಜಿಲ್ಲಾ ಮುಖಂಡರುಗಳು ಭಾಗವಹಿಸಿದ್ದಾರೆ. ಇದರಲ್ಲಿ ಒಂದೇ ಉದ್ದೇಶ, ಈ ನಾಳೆಯಿಂದ ಕರ್ನಾಟಕ ರಾಜ್ಯದಲ್ಲಿ ಒಂದು ಶೈಕ್ಷಣಿಕ ಸಾಮಾಜಿಕ ಜನಗಣತಿ ಪ್ರಾರಂಭ ಆಗ್ತಾ ಇದೆ. ಇದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ನಡೀತಾ ಇದೆ. ಇದು ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಜಾತಿ, ಎಲ್ಲ ಧರ್ಮದ ಜನರ ಶೈಕ್ಷಣಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಯನ್ನು ದಾಖಲಿಸೋಗೋಸ್ಕರ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಸರ್ಕಾರ ಈ ಒಂದು ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗಿದೆ. ಇದರಲ್ಲಿ ಈಗಾಗಲೇ ಎಲ್ಲ ಧರ್ಮ ಜಾತಿಗಳು ಸಭೆ ಸೇರಿ ತಮ್ಮ ತಮ್ಮ ಧರ್ಮದ ಕಾಲಂದಲ್ಲಿ ಏನು ನಮೂದಿಸಬೇಕು, ಜಾತಿ ಕಾಲಂನಲ್ಲಿ ಏನು ನಮೂದಿಸಬೇಕು ಅಂತಕ್ಕಂಥ ಆಯಾ ತಮ್ಮ ತಮ್ಮ ಜಾತಿಗಳಿಗೆ ಸಂದೇಶವನ್ನು ಕೊಡ್ತಾ ಇದ್ದಾರೆ. ನಾವು ಕರ್ನಾಟಕದಲ್ಲಿ ಇವತ್ತಿ ನಮ್ಮ ಸಭೆ ನಿರ್ಣಯದಂತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕನಸನ್ನು ಕಂಡಿದ್ರು. ಭಾರತ ದೇಶವನ್ನ ಬೌದ್ಧಮಯ ದೇಶವನ್ನಾಗಿ ಮಾಡೋದ್ರ ಮುಖಾಂತರ ಭಾರತದಲ್ಲಿ ಸಾಮಾಜಿಕ ಸಮಾನತೆ, ಜಾತಿ ಸಮಾನತೆಯನ್ನು ತರಬೇಕನ್ನುವಂಥ ಒಂದು ಪ್ರಯತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಾಗಿತ್ತು. ಆ ದಿಶೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಸುಮಾರು ಲಕ್ಷಾಂತರ ಜನ ತನ್ನ ಅನುಯಾಯಿಗಳೊಂದಿಗೆ ಬೌದ್ಧ ಧರ್ಮದ ಕಡೆ ಮರಳಿ ಮನೆಗೆ ಅಂತಕ್ಕಂಥ ಒಂದು ಒಂದು ಟೈಟಲಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಧರ್ಮಾಂತರಗೊಳ್ತಾರೆ. ಅವ್ರ ಉದ್ದೇಶ ಇಷ್ಟೇ ಇತ್ತು, ಭಾರತವನ್ನು ಬೌದ್ಧಮಯ ಮಾಡ್ತೀನಿ ಅಂದ್ರೆ ಇಡೀ ಭಾರತದಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಬೌದ್ಧರಾಗೋದಿಲ್ಲ, ಆದ್ರೆ ಮೌಢ್ಯ ವಿರೋಧಿ ಭಾರತ, ವಿಜ್ಞಾನ ಭಾರತ, ಬುದ್ಧರ ಕನಸು ಏನಾಗಿತ್ತು, ಮೌಢ್ಯ ವಿರೋಧಿ ಭಾರತ, ವಿಜ್ಞಾನ ಭಾರತವನ್ನು ಕಟ್ಟುವುದೇ ಭಗವಾನ್ ಬುದ್ಧರ ಒಂದು ಆಶಯ ಆಗಿತ್ತು. ಆ ದಿಕ್ಕಿನಲ್ಲಿ ಇವತ್ತು ಬೌದ್ಧ ಧರ್ಮವನ್ನು ಬ್ರಾಹ್ಮಣರ ಆದಿಯಾಗಿ ಹಿಡಿದು ಎಲ್ಲಾ ಧರ್ಮ ಸಮಾನತೆ ಬಯಸುವಂತ ಮನಸ್ಸುಗಳು ಇವತ್ತು ಬೌದ್ಧ ಧರ್ಮದ ಅನುಯಾಯಿಗಳಾಗಿದ್ದಾರೆ. ಅದರ ಅಧಿಕೃತವಾಗಿ ಅದು ಇಷ್ಟು ದಿನ ಅದು ಪಾಲನೆಯಲ್ಲಿ ಇರಲಿಲ್ಲ. ಅದು ಕರ್ನಾಟಕದಲ್ಲಿ ಇವತ್ತು ದಲಿತ ಸಮುದಾಯ ಅಂದ್ರೆ ವಿಶೇಷವಾಗಿ ಎಸ್ ಸಿ ಪಟ್ಟಿಯಲ್ಲಿರ್ತಕ್ಕಂಥ ನೂರ ಒಂದು ಸಮುದಾಯಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಮೀಸಲಾತಿ ಫಲಾನುಭವಿಗಳಾಗಿದ್ದಾರೆ, ಮೀಸಲಾತಿ ಹಕ್ಕನ್ನು ಪಡಿತಾ ಇದ್ದಾರೆ, ಅವರ ಕಾನೂನು ರಕ್ಷಣಾತ್ಮಕ ಕಾನೂನನ್ನ ಪಡಿತಾ ಇದ್ದಾರೆ. ಉದಾಹರಣೆ ಅಟ್ರಾಸಿಟಿ ಅಂತ ರಕ್ಷಣಾತ್ಮಕ ಕಾನೂನು ಇರ್ಬೋದು. ಆದ್ರೆ ಅವ್ರು ಯಾರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕಲ್ಪನೆಯ ಬುದ್ಧಿಸಂ ಕಡೆಗೆ ಅವ್ರು ಬರ್ತಾ ಇಲ್ಲ. ಅವರಿಗೆಲ್ಲ ಕೂಡ ಕರೆ ಕೊಡ್ತಾ ಇದೀವಿ, ಇವತ್ತು ಅಂಬೇಡ್ಕರ್ ಕೊಟ್ಟಂತ ಸೌಲಭ್ಯ ಯಾರಿಗೆ ಬೇಕು, ಅಂಬೇಡ್ಕರ್ ಕೊಟ್ಟಂತ ಮೀಸಲಾತಿ ಯಾರು ಅನುಭವಿಸ್ತಾ ಇದ್ದೀರಿ? ಆ ಕಾರಣಕ್ಕಾಗಿ ನೀವೆಲ್ಲ ಅಂಬೇಡ್ಕರ್ ಕೊಟ್ಟಂತ ಧರ್ಮ ಇದು ಬುದ್ಧ ಧರ್ಮ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹಿಂದೂ ಧರ್ಮದಲ್ಲಿದ್ದೇ ಅನೇಕ ಸುಧಾರಣೆ ಮಾಡಕ್ ನೋಡಿದ್ರು. ಆದ್ರೆ ಯಾವ ಸುಧಾರಣೆ ಕೈಗೂಡದಿದ್ದ ಕಾರಣಕ್ಕಾಗಿ ನಾವು ಹುಟ್ಟೋದು ನನ್ನ ಕೈಯಲ್ಲಿ ಇರಲಿಲ್ಲ, ನಾವು ಹಿಂದೂ ಆಗಿ ಹುಟ್ಟಿದೆ, ಆದ್ರೆ ಸಾಯೋದು ನನ್ನ ಕೈಯಲ್ಲಿದೆ, ನಾನು ಸಮಾನತೆ ಬಯಸುವಂತ ಧರ್ಮವನ್ನ ನಾನು ಸ್ವೀಕಾರ ಮಾಡಿ ಸಾಯ್ತೀನಿ ಅಂತಕ್ಕಂಥ ಕರೆ ಕೊಟ್ಟರು. ಹಾಗಾಗಿ ನಾವೆಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ ಬ ಅಂಬೇಡ್ಕರ್ ಅನುಯಾಯಿಗಳು ಧರ್ಮದ ಕಾಲಂ ಏನು ಎಂಟಿದೆ ಅದರಲ್ಲಿ ಬೌದ್ಧ ಅಂತ ಬರೆಸಿ, ಕಾಲಂ ಆರರಲ್ಲಿ ಜಾತಿ ಒಂಬತ್ತು ಸರ್, ಕಾಲಂ ಒಂಬತ್ತರಲ್ಲಿ ಪರಿಶಿಷ್ಟ ಜಾತಿ ಹೊಲೆಯ, ಪರಿಶಿಷ್ಟ ಜಾತಿ ಮಾದಿಗ, ಪರಿಶಿಷ್ಟ ಜಾತಿ ಇತರೆ ಏನ್ ಬಿ ಅವ ಅವೆಲ್ಲ ಬರೆಸಿ, ಕಾಲಂ ಹತ್ತರಲ್ಲಿ ಉಪಜಾತಿ ಏನಿದೆ, ಹೊಲೆ ಇದ್ರೆ ಹೊಲೆಯ, ಮಾದಿಗ ಇದ್ರೆ ಮಾದಿಗ. ಯಾಕಂದ್ರೆ ಎಲ್ಲರೂ ಇವರು ಅಂಬೇಡ್ಕರ್ ಅನುಯಾಯಿಗಳು. ಇವತ್ತು ಅನೇಕ ಜನ ಹೊಲೆಯರಲ್ಲಿ ಮಾದಿಗರಲ್ಲಿ ಕ್ರಿಶ್ಚಿಯನ್ ಕೂಡ ಆಗಿದ್ದಾರೆ. ಆದ್ರೆ ಈ ಈ ಸರಿ ಅಂಥವರೆಲ್ಲ ಬಿಟ್ಟು ಮೀಸಲಾತಿ ಫಲಾನುಭವಿ ಬಯಸುವಂತಕ್ಕವ್ರು, ಅಂಬೇಡ್ಕರ್ ಕೊಟ್ಟಂತ ಮೀಸಲಾತಿ ಬೇಕಂತಕ್ಕಂಥವ್ರು ನೀವು ನಿರ್ಭಯವಾಗಿ ಬೌದ್ಧ ಧರ್ಮ ಅಂತ ಬರೆಸಿ ಯಾವುದೇ ಎಸ್ ಸಿ ಎಸ್ ಟಿ ನಿಮಗೆ ಸವಲತ್ತುಗಳು ಮಾಯವಿದ್ರೆ ಕೆಲವರು ಹೇಳ್ತಾ ಇದ್ದಾರೆ, ಏ ಬೌದ್ಧ ಧರ್ಮ ಅಂತ ಬರ್ದ ತಕ್ಷಣ ಎಸ್ ಸಿ ಎಸ್ ಟಿ ಸೌಲಭ್ಯ ಹೋಗುತ್ತೆ ಅಂತ. ಅದು ಹೋಗೋದಿಲ್ಲ. ಸರ್ಕಾರದ ಒಂದು ಆದೇಶ ಇದೆ, ಎರಡ್ ಸಾವಿರದ ಹದಿಮೂರರಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎಲ್ಲ ಕೂಡ ಆದೇಶ ಮಾಡಿದೆ. ಯಾಕಂದ್ರೆ ಹಿಂದೂ, ಬೌದ್ಧ ಮತ್ತು ಸಿಖ್ ಈ ಮೂರು ಧರ್ಮದಲ್ಲಿ ಇರೋರಿಗೆ ಮಾತ್ರ ಎಸ್ ಸಿ ಸೌಲಭ್ಯ ಸಿಗ್ತದೆ, ಉಳಿದ ಕ್ರಿಶ್ಚಿಯನ್ ಆಗಲಿ ಇಸ್ಲಾಂ ಧರ್ಮದಲ್ಲಿ ಇರ್ತಕ್ಕಂಥ ದಲಿತರಿಗೆ ಯಾವುದೇ ಸೌಲಭ್ಯ ಸಿಗಲ್ಲ ಅಂತ ಸಂವಿಧಾನದ ಸ್ಪಷ್ಟ ಆದೇಶ ಇದೆ. ಹಾಗಾಗಿ ಎಲ್ಲ ಈ ಜನಗಣತಿಗೆ ಬಂದಾಗ ಬೀದರ್ ಜಿಲ್ಲೆಯಲ್ಲಿ ಪ್ರತಿ ಪ್ರತಿ ಮನೆಗೆ ತಮ್ಮ ಧರ್ಮದ ಕಾಲಂದಲ್ಲಿ ಬೌದ್ಧ ಅಂತ ಬರೆಸಿ, ಜಾತಿ ಕಾಲಂನಲ್ಲಿ ಎಸ್ ಸಿ ಹೊಲೆಯ ಮಾದಿಗ ಇತರೆ ಇತ್ಯಾದಿ ಬರೆಸಿ, ಉಪಜಾತಿ ಕಾಲಂನಲ್ಲಿ ಹೊಲೆಯ ಮಾದಿಗ ಅಂತ ಬರೆಸಿ ಆ ತಮ್ಮ ಒಂದು ಹೋರಾಟ, ಈ ಜನಜಾಗೃತಿ ಹೋರಾಟಕ್ಕೆ ಕೈ ಜೋಡಿಸಬೇಕು. ಇದು ಯಾವುದೇ ಮೀಸಲಾತಿಗೆ ಆತಂಕ ಬರೋದಿಲ್ಲ ಮತ್ತು ಯಾವುದೇ ಅಪಪ್ರಚಾರ ಮಾಡೋದು ಅದಕ್ಕೆ ಕಿವಿಗೊಡದೇನೆ ಇದು ಬೌ ಬಾಬಾ ಸಾಹೇಬ್ರ ಅನುಯಾಯಿಗಳು ಇದನ್ನು ಕೂಡಲೇ ಪಾಲಿಸಬೇಕಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಮ ಮಾಧ್ಯಮದ ಮೂಲಕ ಜಿಲ್ಲೆ ಜನತೆಗೆ ನಾವು ಮನವಿಯನ್ನು ಮಾಡ್ಕೊಳ್ತಾ, ಎರಡನೇದಾಗಿ.